ಹಲೋ, ನಮಸ್ಕಾರ. ಇದು ಮುನೇಶ್ವರ ದೇವಸ್ಥಾನ, ನಮ್ಮ ಮನೆ ದೇವರು, ಅವಲಹಳ್ಳಿ ಹೊಸಕೋಟೆ ರೋಡಲ್ಲಿರೋದು. ಇದು ಹೊರಗಡೆ ಕೋಳಿ ಎಲ್ಲ ಕಟ್ ಮಾಡ್ತಾರೆ ಇಲ್ಲಿ. ಅಪ್ಪ ಅಮ್ಮ. ಇದು ನಾಗರ ಪೂಜೆ ಮಾಡ್ತಾ ಇರೋದು. ಯಪ್ಪ ಮುನೇಶ್ವರ ಪೂಜೆ ಮಾಡ್ತಾ ಇದ್ದಾರೆ. ದೇವಸ್ಥಾನದಲ್ಲಿ ಇಲ್ಲಿ ಅಡುಗೆ ಎಲ್ಲ ಮಾಡ್ಕೊಳ್ತಾರೆ. ಇದೆಲ್ಲ ಅಮ್ಮವ್ರ ದೇವಸ್ಥಾನ. ಇದು ಈ ಅಮ್ಮ ಬಂದ್ಬಿಟ್ಟು ಶ್ರೀ ಸ್ವಾರಮ್ಮ ದೇವಿ, ದೊಡ್ಡಮ್ಮ ದೇವಿ, ಯಲ್ಲಮ್ಮ ದೇವಿ. ಹೊಸಕೋಟೆ ರೋಡ್. ನಮ್ಮ ಮನೆ ದೇವರು ಮುನೇಶ್ವರ. ಅಯ್ಯಪ್ಪ ಎಲ್ಲರಿಗೂ ಚೆನ್ನಾಗಿಟ್ಟಿರ್ಲಿ. ನಮ್ಮ ಪೂಜೆ ನಡೀತಾ ಇದೆ ಈಗ. ಇದೆಲ್ಲ ನಮ್ಮ ಫ್ಯಾಮಿಲಿ. ಕುಂಕುಮ ಇದು, ಉಂಡಿ. ನೋಡಿ, ಹತ್ರದಿಂದ ತೋರಿಸ್ತಾ ಇದ್ದೀನಿ. ಯಾವಾಗಲೂ ಒಡ ಸ್ಥಳಕ್ಕೆ ಎಲ್ಲರೂ ಬರ್ತೀವಿ. ಮನೆ ಫುಲ್ಲು ನಾವು ಎಷ್ಟು ಜನ ಇದ್ದೀವೋ ಅಷ್ಟು ಜನ ಬರ್ತೀವಿ.
ಪೊಂಗಲ್ ಒಂದು ಸ್ವಲ್ಪ ಸ್ವಲ್ಪ ಎಲ್ಲ.
ಪ್ರಸಾದ ಹಂಚ್ತೀವಿ ಯಾವಾಗಲೂ ನಾವು. ಟೊಮೆಟೊ ಬಾತು, ಮೊಸರನ್ನ, ಇದು ಚಿತ್ರಾನ್ನ, ಇದು ಪೊಂಗಲ್.
ಆ ಅಜ್ಜಿ ಕೊಡು, ಕಾಯಿ ಕೊಡು.